ಅದೊಂದು ಶಾಪಗ್ರಸ್ತ ಊರು. ಅಲ್ಲಿಗೆ ಒಂದು ಕಾಗೆ ಬರ್ತಾ ಇತ್ತು. ಆ ಮಾಂತ್ರಿಕ ಕಾಗೆ ಬಂದರೆ ಆ ಊರಿನಲ್ಲಿ ಯಾರಾದರೂ ಒಬ್ಬರು ಕಾಣೆಯಾಗ್ತಾ ಇದ್ರು. ಅದು ಎಲ್ಲಿಗೆ ಹೋಗ್ತಾರೆ, ಏನಾಗ್ತಾರೆ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಇದು ಊರಿನವ್ರಿಗೆ ಕಳವಳಕ್ಕೆ ಕಾರಣವಾಗಿತ್ತು. ಜೊತೆಗೆ ಆ ಊರಿನ ಸವಾಸನೇ ಬೇಡ ಅಂತ ಯಾರಾದರೂ ಹೊರಗಡೆ ಹೋಗಕ್ಕೋದ್ರೆ ಮಾಂತ್ರಿಕ ಕಾಗೆ ಯಾರನ್ನೂ ಬಿಡ್ತಾ ಇರಲಿಲ್ಲ. ತಾನೇ ಒಂದು ಚೌಕಟ್ಟನ್ನು ನಿರ್ಮಿಸ್ಬಿಟ್ಟಿತ್ತು. ಹೊರಗಿನಿಂದ ಯಾರಾದರೂ ಒಳಗಡೆ ಬರ್ಬೋದಾಗಿತ್ತು. ಹಾಗೆ ನೋಡಿದ್ರೆ ಸುತ್ತಮುತ್ತಲಿನ ಊರಿನವರು ಈ ಊರಿಂದ ಹುಡುಗಿರ್ನ ಕೊಡೋದಾಗಲಿ, ಆ ಊರಿಂದ ಹುಡುಗರನ್ನ ಇಲ್ಲಿಗೆ ಕೊಡೋದಾಗಲಿ ಯಾವ ಕೆಲಸನೂ ಮಾಡ್ತಾ ಇರಲಿಲ್ಲ. ಯಾಕಂದರೆ ಯಾಕೆ ಬೇಕು ನಮಗೆ ಆ ಕೆಟ್ಟ ಚಟುವಟಿಕೆ ಇರುವಂತಹ ಊರಿನ ಸವಾಸ ಅಂತ ಎಲ್ಲ ದೂರನೇ ಉಳಿದ್ಬಿಟ್ಟಿದ್ರು. ಇಲ್ಲಿರೋರಿಗೆ ಪ್ರಾಣ ಸಂಕಟ, ಹೊರಗಡೆ ಹೋಗೋಕ್ಕೂ ಆಗ್ತಾ ಇಲ್ಲ, ಒಳಗಡೆ ಬರೋದಕ್ಕೂ ಆಗ್ತಾ ಇಲ್ಲ. ಆದರೆ ಪ್ರತಿ ಅಮಾವಾಸ್ಯೆ ಬಂದಾಗೂ ಕೂಡ ಒಬ್ಬೊಬ್ರು ಕಾಣೆಯಾಗ್ತಾ ಇದ್ರು. ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದು ಮಾತ್ರ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಇದು ಭಯಕ್ಕೆ ಕಾರಣವಾಗಿತ್ತು. ಇಂಥದ್ದೊಂದು ಸಂದರ್ಭದಲ್ಲಿ ಆ ಊರಿಗೆ 5 ಜನ ಹೊಸಬ್ರು ಬರ್ತಾರೆ. ಅವರು ಸಿಟಿನಲ್ಲಿದ್ದವರು. ಅವ್ರಿಗೆ ಈ ಹಳ್ಳಿಯ ವಾತಾವರಣ ಬಹಳನೇ ಹಿಡಿಸಿತ್ತು. ಜೊತೆಗೆ ಈ ಹಳ್ಳಿನಲ್ಲಿ ಮಾಂತ್ರಿಕ ಶಕ್ತಿ ಇದೆ, ಮಾಂತ್ರಿಕ ಶಕ್ತಿಯಿಂದ ಭೂತ ಪ್ರೇತ ಮಾಟ ಮಂತ್ರ ಎಲ್ಲವೂ ಸಾಧ್ಯ ಆಗ್ತಿದೆ ಅನ್ನೋದು ಗೊತ್ತಾದಾಗ ಅದು ಹೇಗೆ ಸಾಧ್ಯ ಆಗುತ್ತೆ ನಾವು ನೋಡಬೇಕು ಅಂತ ಹುಂಬತನ ತೋರಿಸಿ ಇಲ್ಲಿಗೆ ಬಂದಿದ್ರು. ಯಾಕಂದರೆ ಅವರಿಗೆ ಅದರ ಬಗ್ಗೆ ನಂಬಿಕೆ ಇರಲಿಲ್ಲ. ಎಳ್ಳಷ್ಟು ನಂಬಿಕೆ ಇಲ್ಲದಂತಹ ವಿಚಾರದಲ್ಲಿ ಅಗಾಧವಾದ ಆಸಕ್ತಿಯನ್ನು ಬಳಸ್ಕೊಂಡು ಇಲ್ಲಿ ಬಂದಿದ್ರು. ಯಾವಾಗ ಅವರು ಆ ಊರಿಗೆ ಬರ್ತಾರೋ ಅವತ್ತು 7ನೇ ಅಮಾವಾಸ್ಯೆ. ಅವತ್ತಿನ ರಾತ್ರಿ ಎಂದಿನಂತೆ ಮಾಂತ್ರಿಕ ಕಾಗೆ ಬಂದಿತ್ತು. ಆ ಕಾಗೆ ಯಾರ ಮನೆ ಮುಂದೆ ನಿಂತ್ಕೊಳ್ಳುತ್ತೋ ಅಥವಾ ಕೂತ್ಕೊಳ್ಳುತ್ತೋ ಅವರಲ್ಲಿ ಒಬ್ಬರು ಕಾಣೆಯಾಗ್ತಾ ಇದ್ರು. ಅವತ್ತಿಗೆ ಈ ಹುಡುಗರಿದ್ದಂತಹ ಮನೆ ಮುಂದೆ ಬಂದು ನಿಂತ್ಕೊಂಡಿತ್ತು. ಆ ಹುಡುಗರಲ್ಲಿ ಒಬ್ಬ ಕಾಣೆಯಾಗಿದ್ದ. ಯಾವಾಗ ತನ್ನ ಸ್ನೇಹಿತ ಕಾಣೆಯಾದ್ನೋ ಇವ್ರಿಗೆ ಸ್ವಲ್ಪ ಭಯ ಆಗೋದಕ್ಕೆ ಪ್ರಾರಂಭ ಆಯಿತು. ಜೊತೆಗೆ ಇದರ ಮೂಲವನ್ನು ಪರೀಕ್ಷಿಸಲೇಬೇಕು ಅಂತ ಏನಾಗಿತ್ತು, ಈ ಊರು ಯಾಕೆ ಹಿಂಗಿದೆ ಅನ್ನೋದನ್ನ ಮೊದಲು ತಿಳ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರು. ಈ ಮೊದಲು ಆ ಊರೇನು ಹಾಗಿರ್ಲಿಲ್ಲ, ಚೆನ್ನಾಗೇ ಇತ್ತು. ಊರ್ನಲ್ಲೊಬ್ಬ ಗೌಡ ಇದ್ದ. ಅವನು ನಂಜೇಗೌಡ ಅಂತ. ಅವನಿಗೆ ಹೆಣ್ಣು ಹೊನ್ನು ಮಣ್ಣಿನ ಬಗ್ಗೆ ವ್ಯಾಮೋಹ ಹೆಚ್ಚಿಗೆ. ಹಿಂಗಾಗಿ ಅವನು ತನಗಿಷ್ಟ ಬಂದಂಗೆ ಆಡೋದಕ್ಕೆ ಪ್ರಾರಂಭ ಮಾಡಿದ್ದ. ನೋಡ್ತಾ ನೋಡ್ತಾ ಜನಕ್ಕೂ ರೋಸತ್ತೋಗಿತ್ತು. ಅವತ್ತೊಂದು ದಿನ ತಮ್ಗೆ ಹೇಗೆ ಬೇಕೋ ಹಾಗೆ ಧರ್ಮದೇಟ್ ಕೊಟ್ಟು ಆತನನ್ನು ಊರಿಂದ ಹೊರಗಾಕಿದ್ರು. ಅವನು ಆ ನೋವಲ್ಲೇ ಸತ್ತೋಗಿದ್ದ. ಆದರೆ ಅವನಿಗೊಬ್ಬ ಮಗ ಇದ್ದ. ಅವನೇನಂತ ಒಳ್ಳೆಯವನಲ್ಲ, ಅವನಿಗೂ ಅದೇ ದುರ್ಗುಣಗಳು ಇದ್ದೋ. ಆದರೆ ತನ್ನಪ್ಪನನ್ನ ತನ್ನ ಕಣ್ಣು ಮುಂದೆನೇ ಹೊಡೆದು ಹೊರಗಡೆಗೆ ಹಾಕಿದ್ರಲ್ಲ ಅನ್ನೋ ಕೋಪ ಅವನಲ್ಲಿತ್ತು. ಹಿಂಗಾಗಿ ಅಪ್ಪನ ಆತ್ಮ ಎಲ್ಲಿಗೂ ಹೋಗ್ದಂಗೆ ನಾನು ತಡಿತೀನಿ ಅಂತ ತಾನು ಕಲ್ತಿದ್ದಂತಹ ಮಾಂತ್ರಿಕ ವಿದ್ಯೆನ ಅಪ್ಪನ ಮೇಲೆ ಪ್ರಯೋಗಿಸಿ ಅವರ ಆತ್ಮವನ್ನ ಬಂಧಿಸಿದ್ದ.
ಹಾಗೆ ನೋಡಿದ್ರೆ ಅವನು ಮಾಡ್ತಾ ಇದ್ದದ್ದು ಅದೇ ಕೆಲಸ. ಆ ಊರಿಗೆ ಒಬ್ಬ ಈ ಹಿಂದೆ, ಅಂದರೆ ಬಹಳ ಹಿಂದೆ ಒಬ್ಬ ಮಾಂತ್ರಿಕ ಬಂದಿದ್ದ. ಆ ಮಾಂತ್ರಿಕನ ಬಳಿ ತಾನು ಶಿಷ್ಯನಾಗಿ ಸೇರಿಕೊಂಡು ಅಲ್ಪ ಸ್ವಲ್ಪ ಮಾಂತ್ರಿಕ ವಿದ್ಯೆಯನ್ನು ಕಲ್ತ್ಕೊಂಡ್ಬಿಟ್ಟಿದ್ದ. ಇದು ಅವನಿಗೆ ಪ್ಲಸ್ ಆಗಿತ್ತು. ಆ ಮಾಂತ್ರಿಕ ಕೂಡ ಈಗ ಬದುಕಿರ್ಲಿಲ್ಲ, ಆದರೆ ಸಾಯಬೇಕಾದ್ರೆ ಒಂದು ಮಾತು ಹೇಳ್ತೋಗಿದ್ದ ಅವನು. ಏನಂತ, ನೋಡಪ್ಪ, ನೀನು ನಿಮ್ಮಪ್ಪನ ಆತ್ಮವನ್ನ ಏನಾದರೂ ಬಂಧಿಸಿದೀಯಾ ಅಂದರೆ ಆ ಆತ್ಮಕ್ಕೆ ಇಷ್ಟು ಅಂತ ಸಮಯ ಇರುತ್ತೆ, ಅಷ್ಟು ಸಮಯದ ಮೇಲೆ ಆ ಆತ್ಮವನ್ನು ನೀನು ಬಂಧಿಸೋದಕ್ಕೆ ಸಾಧ್ಯ ಇಲ್ಲ. ಅಷ್ಟರೊಳಗಡೆ ಅದಕ್ಕೆ ನಿನ್ನ ಜೀವ ಕೊಡಬೇಕು. ಜೀವ ಕೊಡಬೇಕಂದ್ರೆ ಮೊದಲು ನೀನು ಮಾಡಬೇಕಾಗಿದ್ದು 11 ಅಮಾವಾಸ್ಯೆಗಳು 11 ಜನರನ್ನ ಬಲಿ ಕೊಟ್ಟು 12ನೇ ಅಮಾವಾಸ್ಯೆಗೆ ಯಾರನ್ನ ನೀನು ಬಲಿ ಕೊಡಬೇಕು ಅಂದ್ಕೊಳ್ತೀಯೋ ಅವರ ದೇಹಕ್ಕೆ ನಿನ್ನ ತಂದೆಯ ಆತ್ಮವನ್ನ ವರ್ಗಾಯಿಸಬೇಕು. ಆಗ ಅವರು ಜೀವಂತ ಬರ್ತಾರೆ, ನಿನ್ನ ಎಲ್ಲ ಆಶೋತ್ತರಗಳು ಮತ್ತು ನಿನ್ನ ಎಲ್ಲ ಇಷ್ಟಾರ್ಥಗಳು ನೆರವೇರ್ತವೆ ಅಂತ ಹೇಳಿದರು. ಮಾಂತ್ರಿಕ ಸತ್ತೋದ್ಮೇಲೆ ಅವ್ರು ಕಲ್ತಿದ್ದ ವಿದ್ಯೆಯನ್ನ ಇವನು ಕೂಡ ಕಲ್ತ್ಕೊಂಡಿದ್ದ. ಹಿಂಗಾಗಿ ತಾನು ಯಾವ ರೂಪದಲ್ಲಿ ಹೋದರೆ ಜನ ಹೆದರ್ತಾರೆ ಅನ್ನೋದು ಗೊತ್ತಿತ್ತು. ಕಾಗೆ ರೂಪವನ್ನ ಅವನೇ ಧರಿಸ್ಕೊಳ್ತಾ ಇದ್ದ. ಕಾಗೆ ರೂಪದಲ್ಲಿ ಹೋಗಿ ಅವರನ್ನ ಕಣ್ಮರೆ ಮಾಡಿಕೊಂಡು ಬರ್ತಾ ಇದ್ದ. ಅವ್ರನ್ನ ಕರ್ಕೊ ಬಂದ ಮೇಲೆ ತನ್ನ ಮೂಲ ರೂಪವನ್ನ ತೋರಿಸ್ತಾ ಇದ್ದ. ಅವರು ಹೆಚ್ಚೇನು ಮಾತನಾಡೋಕ್ಕಾಗ್ತಲೇ ಇರಲಿಲ್ಲ, ಯಾಕಂದ್ರೆ ಅವ್ರನ್ನ ವಶೀಕರಣ ಮಾಡಿಬಿಡ್ತಾ ಇದ್ದ. ವಶೀಕರಣ ಮಾಡಿ ಅವ್ರಿಗೆ ಜ್ಞಾನ ತಪ್ಪಿಸುವಂತೆ ಮಾಡಿ ಅವರನ್ನ ತನ್ನ ಒಂದು ಪೂಜೆಗೆ ಬಳಸ್ಕೊಂಡು ಆ ರಕ್ತ ತರ್ಪಣವನ್ನ ಮಾಡ್ತಾ ಇದ್ದ. ಹೀಗೆ 7, 8 ಅಮಾವಾಸ್ಯೆಗಳು ಮುಗ್ದಿದ್ದವು. 7ನೇ ಅಮಾವಾಸ್ಯೆನಲ್ಲಿ ಆ ಹುಡುಗರಲ್ಲಿ ಒಬ್ಬನ್ನ ಎತ್ಕೊಂಡೋಗಿದ್ದ. 8ನೇ ಅಮಾವಾಸ್ಯೆಗೆ ಇನ್ನೊಬ್ರು ಯಾರನ್ನಾದ್ರೂ ಆತ ಎತ್ಕೊಬರಕ್ಕೆ ಬಂದೇ ಬರ್ತಾನೆ ಅಂತ ಕಾಯ್ತಾ ಇದ್ರು. ಆದರೆ ಅವತ್ತಿಗೆ ಯಾರನ್ನೂ ಕೂಡ ಎತ್ಕೊಂಡೋಗ್ಲಿಲ್ಲ. ಎಲ್ರಿಗೂ ಆಶ್ಚರ್ಯ, ಯಾಕೆ ಎತ್ಕೊಂಡೋಗ್ಲಿಲ್ಲ? ಆದರೆ ಅಲ್ಲೊಂದು ದುರ್ಘಟನೆ ನಡೆದಿತ್ತು. ಏನು ಅಂದರೆ, ಇವರು ಎಲ್ಲ ಈ ಒಂದು ಇರೋ ಮನೆಗಳ ಬಗ್ಗೆ ಗಮನ ಹರಿಸಿದ್ರೆ ಅವತ್ತೇನಾಗಿತ್ತು, ಆ ಊರಿಂದ ಸ್ವಲ್ಪ ದೂರದಲ್ಲಿ, ಅಂದರೆ ಆ ಊರನ್ನು ಇನ್ನೂ ದಾಟಿರಲಿಲ್ಲ, ಅಲ್ಲಿ ಒಬ್ಬ ಹುಡುಗ ಮೂತ್ರ ವಿಸರ್ಜನೆಗೆ ಅಂತ ಹೋಗಿದ್ದ. ಅವನನ್ನ ಕಾಗೆ ನೋಡಿತ್ತು. ಊರಿಗೆ ಪ್ರವೇಶ ಕೊಡೋ ಮೊದಲೇ ಹುಡುಗ ಸಿಕ್ಕಿದ್ರಿಂದ ಆ ಹುಡುಗನ್ನೇ ಎತ್ಕೊಂಡು ಹೋಗ್ಬಿಟ್ಟಿತ್ತು. ಅದು ಮನೆಯವ್ರಿಗೆಲ್ಲ ಗೊತ್ತಾದಾಗ ಗೋಳಾಟ ಪ್ರಾರಂಭ ಆಗಿತ್ತು. 8, 9, 10 ಹೀಗೆ ಆಯಿತು. ಊರಲ್ಲಿ ಆ ಒಂದು ಸಾವುಗಳು ನಿಲ್ಲಿಲ್ಲ, ಕಾಗೆ ಬಂತು ಅಂದರೆ ಇವರು ಹೆದರೋದು ಕೂಡ ನಿಲ್ಲಿಲ್ಲ. ಇದನ್ನ ಭೇದಿಸಲೇಬೇಕು ಮತ್ತು ಇದನ್ನ ತಡೆ ಹಿಡಿಲೇಬೇಕು ಅಂತ ಎಲ್ಲರೂ ಕೂಡ ನಿರ್ಧಾರ ಮಾಡಿದ್ರು. ಅದರಲ್ಲೂ ಈ ಹುಡುಗರು. ಅವತ್ತು 11ನೇ ಅಮಾವಾಸ್ಯೆ. ಊರ್ನವರೆಲ್ಲ ಏನು ಮಾಡಿದ್ರು, ಎಲ್ಲ ಮನೆಗಳಿಗೂ ಬೀಗ ಹಾಕಿದ್ರು. ಬೀಗ ಹಾಕಿ ಆ ಊರಲ್ಲಿ ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನದೊಳಗಡೆ ಇವ್ರು ಪ್ರವೇಶ ಮಾಡಿದ್ರು. ದೇವಸ್ಥಾನದೊಳಗಡೆ ಪ್ರವೇಶ ಮಾಡ್ತಾ ಇದ್ದಾಗೆ ಎಂದಿನಂತೆ ಕಾಗೆ ತನ್ನ ಮಾಂತ್ರಿಕ ಶಕ್ತಿಯಿಂದ ರೂಪ ಧರಿಸ್ಕೊಂಡು ಇಲ್ಲಿ ಬಂತು. ಬಂದು ನೋಡುತ್ತೆ, ಒಂದು ನರಪಿಳ್ಳೆನೂ ಇಲ್ಲ.
ಎಲ್ಲಿಗೆ ಹೋದ್ರು? ಇವತ್ತು ತನ್ನ ಇಷ್ಟಾರ್ಥ ಸಿದ್ಧಿಸುವಂತ ಕೊನೆ ರಾತ್ರಿ. ಇದಾದ್ಮೇಲೆ ತಾನು ತಗೊಂಡೋಗೋ ದೇಹದಿಂದ ತನ್ನ ಅಪ್ಪನನ್ನ ನೋಡಬಹುದು ಅನ್ನೋ ಆಸೆಯಲ್ಲಿ ಅದು ಬಂದಿತ್ತು. ಆದರೆ ಯಾರೂ ಇಲ್ಲ. ಎಲ್ಲೋದ್ರು ಅಂತ ಸುತ್ತಲೂ ಹುಡುಕ್ಬೇಕಾದ್ರೆ ಅದಕ್ಕೆ ಕಂಡಿದ್ದು ದೇವಸ್ಥಾನ. ಆದರೆ ಆ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಅದಕ್ಕೆ ಸಾಧ್ಯವಾಗಲಿಲ್ಲ. ಇದು ಏನಾಯಿತು, ಏನಾದರೂ ಮಾಡಿ ಅವ್ರನ್ನ ಹೊರಗಡೆ ಕರ್ಕೊಬರ್ಬೇಕು ಅಂತ ಮೊದಲು ಯಾರ್ಯಾರು ಕಾಣೆಯಾಗಿದ್ರೋ ಅವರೆಲ್ಲರ ರೂಪದಲ್ಲೂ ಕಿರ್ಚೋದಕ್ಕೆ ಪ್ರಾರಂಭ ಮಾಡ್ತು. ಮೊದಲಿಗೆ ಒಬ್ಬರು ಆ ಕುಟುಂಬದವರು ತನ್ನ ಮಗನೇ ಬಂದಿದ್ದಾನೆ ಅಂತ ಓಡ್ ಬರಕ್ ಬಂದಾಗ ಇವರು ಜೊತೆಗಿದ್ದವ್ರು ಬಿಡ್ಲಿಲ್ಲ. ಇಲ್ಲ, ಇದೆಲ್ಲ ಕಾಗೆ ಮಾಡ್ತಾ ಇರುವಂಥ ತಂತ್ರ, ನೀವು ಹೋಗಬೇಡಿ ಅಂತ ತಡೀತು. ಆದರೆ ಪದೇ ಪದೇ ಯಾವಾಗ ಈ ಥರ ಕೂಗೋದಕ್ಕೆ ಪ್ರಾರಂಭ ಮಾಡಿದ್ರೋ, ಇಲ್ಲ ನಮ್ಮ ಮಕ್ಕಳು ವಾಪಸ್ ಬಂದಿರಬೇಕು, ನಾವೇ ತಪ್ಪು ತಿಳ್ಕೊಂಬಿಟ್ಟಿದ್ವೇನೋ, ನಮಗೆ ಬೇಕು ನಮ್ಮ ಮಕ್ಕಳು ಅಂತ ಅದರಲ್ಲಿ ಒಬ್ಳು ಏನು ಹೇಳಿದ್ರು ಕೇಳ್ದಂಗೆ ತನ್ನ ಮಗನ ನೋಡಲೇಬೇಕು ಅಂತ ದೇವಸ್ಥಾನದಿಂದ ಹೊರಗಡೆ ಕಾಲಿಟ್ಲು. ಅಷ್ಟೇ, ಕಾಗೆ ತನ್ನ ಕಣ್ಣನ್ನು ಆಕೆಯೊಂದಿಗೆ ಸಂಧಿಸ್ದು ಆಕೆಯನ್ನು ಎತ್ಕೊಂಡು ಹೊರಟೇ ಬಿಡ್ತು. 11 ರಾತ್ರಿಗಳು ಮುಗಿದವು. ಇನ್ನು ಉಳಿದದ್ದು 12ನೇ ರಾತ್ರಿ. ಇವತ್ತು ಅವರೇನಾದರೂ ಆತ್ಮಕ್ಕೆ ಮುಕ್ತಿ ಸಿಗಲಿಲ್ಲ ಅಂದರೆ ಆತ್ಮ ಇದ್ರೂ ವ್ಯರ್ಥ, ಅದು ಹಾರಿ ಹೋಗುತ್ತೆ ಅಂತ ಮಾಂತ್ರಿಕ ಹೇಳಿದ್ದ. ಇವ್ರನ್ನೇನಾದರೂ ಮಾಡಿ ಕರ್ಕೊಂಬರಲೇಬೇಕು. ಕಾಗೆ ಮತ್ತೆ ಬಂತು. ಅದು ಈ ಸರಿ ಎಲ್ಲೂ ಹೋಗಲಿಲ್ಲ, ನೇರವಾಗಿ ದೇವಸ್ಥಾನದ ಹತ್ರ ಬಂತು. ಅವ್ರಿವ್ರ ಧ್ವನಿನಲ್ಲಿ ಕೂಗಿದ್ರೆ ಇವ್ರು ಬರೋದಿಲ್ಲ ಅಂತ ಹೇಳಿ ಅದು ವಿಕೃತ ಅಟ್ಟಹಾಸದಿಂದ ಕೂಗ್ತು. ಏಂದ್ರೋ ನನಗೋಸ್ಕರ ಎದ್ರಿಕೊಂಡೊಳಗಡೆ ಇದ್ದೀರೇಂದ್ರೋ, ಯಾವನು ಧೈರ್ಯವಂತ ಇಲ್ವಾ? ನನ್ನ ಯಾರಾದರೂ ಮಣಸೋರಿದ್ರೆ, ನನ್ನ ಯಾರಾದರೂ ಸೋಲ್ಸೋರಿದ್ರೆ ಬರ್ರೋ ಎದುರಿಗೆ ಅಂತು. ಯಾರೂ ಬರಲಿಲ್ಲ. ಕೊನೆಗೆ ನಾನೇ ಒಳಗಡೆ ಬರ್ತೀನಿ ಅಂತ ಕಾಲಿಡಕ್ಕೋಯ್ತು. ಆದರೆ ಆ ದೇವಸ್ಥಾನದ ಪೂಜೆ ಮಾಡ್ತಾ ಇದ್ರಲ್ಲ ಅರ್ಚಕರು, ಅವರು ಕೂಡ ಅಷ್ಟೇ ಪ್ರಭಾವಿ. ಅವ್ರಿಗೆ ದೇವರು ಆಗಾಗ ಮೈ ಮೇಲೆ ಬರ್ತಾಯಿದ್ರು. ಅದನ್ನು ಹಲವರು ನಂಬ್ತಾಯಿದ್ರು, ಹಲವರು ನಂಬ್ತಾ ಇರಲಿಲ್ಲ. ಆದರೆ ತನ್ನ ಒಂದು ನಂಬಿಕೆ ಮತ್ತು ತನ್ನ ಮೇಲೆ ದೇವರು ಬರೋದು ಅದೆಷ್ಟು ನಿಜ ಅಂತ ಅವತ್ತಿಗೆ ಅವರು ತೋರಿಸ್ಕೊಡುವಂತಹ ಅನಿವಾರ್ಯತೆ ಇತ್ತು. ಅವರು ಆ ಕಾಗೆ ಎದುರಿಗೆ ಬಂದು ನಿಂತ್ಕೊಂಡ್ರು. ಅವರು ಧರಿಸಿದ್ದಂತಹ ರುದ್ರಾಕ್ಷಿ ಮತ್ತು ಅವರು ಬೆಳೆದಿದ್ದಂತಹ ವಿಭೂತಿ ಹಾಗೂ ದೇವಸ್ಥಾನದ ಒಳಗಿದ ಮೇಲೆ ಅವ್ರಿಗಿದ್ದಂತಹ ಶಕ್ತಿ ಕಾಗೆಯನ್ನೇ ಒಂದು ಕ್ಷಣ ಏನೂ ಮಾಡೋಕ್ಕಾಗದೇ ಇರೋ ಅಸಹಾಯಕ ಸ್ಥಿತಿಗೆ ತಲುಪಿಸ್ಬಿಡ್ತು. ಕಾಗೆ ಏನೇನೋ ಮಾಡಿ ಒಳಗಡೆ ಪ್ರವೇಶ ಮಾಡೋಕ್ಕೆ ನೋಡ್ತು, ಮೂರ್ನಾಲ್ಕು ಕಡೆಯಿಂದ ನೋಡ್ತು, ಎಲ್ಲೂ ಆಗಲೇ ಇಲ್ಲ. ಹೇ ಬಂದ್ರೋ ಇವತ್ತು ಬಂದ್ರೋ, ಬಹಳ ಕಾಲದಿಂದ ಕಾಯ್ತಾ ಇದ್ದೆ, ನನ್ನ ಅಪ್ಪ ಮತ್ತೆ ನನಗೋಸ್ಕರ ಸಿಗ್ತಾರೆ ಕಣ್ರೋ, ಬರ್ರೋ, ನಿಮ್ಮಲ್ಲಿ ಯಾರನ್ನಾದ್ರೂ ನಾನು ಆಪೋಷಣ ತಗೊಬೇಕು, ಬರ್ರೋ ಬರ್ರೋ ಕೂಗ್ತಲೇ ಇತ್ತು. ಯಾರು ಕೂಡ ಬರಲೇ ಇಲ್ಲ. ಆಗ ಕಾಗೆ ಇನ್ನೂ ಒಂದು ಹೇಳ್ತು, ನೀವು ಯಾರಾದರೂ ಹೊರಗಡೆ ಬಂದರೆ ಇಲ್ಲಿವರೆಗೂ ಯಾರ್ಯಾರು ಸತ್ತಿದ್ದಾರೆ ಅಂತ ಹೇಳ್ಕೊಂಡಿದ್ರೋ ಅವ್ರು ಯಾರೂ ಸತ್ತಿಲ್ಲ, ಎಲ್ಲ ಬದುಕಿದ್ದಾರೆ ಅನ್ನೋದು ನಾನು ತೋರಿಸ್ತೀನಿ, ನೋಡ್ತೀರಾ ಅಂತ ಅಂದ್ಬಿಟ್ಟು ನನ್ನ ಕಣ್ಣಿಂದ ಹಿಂಗಂತು. ಆ ಕಣ್ಣು ಇಷ್ಟು ದಪ್ಪ ಅಂದರೆ ಈ TV ಪರದೆ ಆಗುವಷ್ಟು ದಪ್ಪ ಕಣ್ಣಾಯಿತು. ಆ ಕಣ್ಣಿನೊಳಗಡೆ ಈಕೆ ಈ ಕಾಗೆ ಬಂಧಿಸಿಟ್ಟಂತಹ ಎಲ್ಲ ದೇಹಗಳು ಇತ್ತು. ಆದರೆ ದೂರದಿಂದ ಮಾತ್ರ ತೋರಿಸ್ತಾ ಇತ್ತು. ನೋಡಿದವರಿಗೆ ಬದುಕಿದ್ದಾರೆ ಅಂತ ಅನ್ನಿಸ್ಬೇಕು, ಆ ರೀತಿಯಾಗಿ ತೋರಿಸ್ತಾ ಇತ್ತು. ಇವರು ಬದುಕಿದ್ದಾರೆ ಬದುಕಿದ್ದಾರೆ ಅಂತ ಇನ್ನೂ ಕೆಲವರು ಹೊರಗಡೆ ಬರೋದಕ್ಕೆ ಬಂದರು. ಆದರೆ ಅರ್ಚಕರು ಬಿಡಲಿಲ್ಲ. ಇದೆಲ್ಲ ಈ ಮಾಂತ್ರಿಕ ಕಾಗೆಯದ್ದೇ ತಂತ್ರ, ನೀವು ಹೋಗಬೇಡಿ, ಅದೇನೇ ಆಗಲಿ ನಾನು ನೋಡ್ಕೊಳ್ತೀನಿ ಅಂತು. ಆ ಅರ್ಚಕನ ಮೇಲೂ ದಾಳಿ ಮಾಡೋ ಪ್ರಯತ್ನ ಮಾಡ್ತು ಮಾಂತ್ರಿಕ ಕಾಗೆ. ಆದರೆ ಮಹೇಶ್ವರನನ್ನು ಆರಾಧಿಸ್ತಿದ್ದಂತಹ ಅರ್ಚಕರು ಆ ಯಾವ ಒಂದು ಭಾವ ಬಂಧನಕ್ಕೂ ಸಿಗದೆ, ಅವು ಯಾವ ಒಂದು ಮಾಟ ಮಂತ್ರ ಮತ್ತು ಅವರ ಒಂದು ವಶೀಕರಣ ತಂತ್ರಕ್ಕೂ ಸಿಗದೆ ಅವರನ್ನು ಆಪೋಷಣ ತೆಗೆದುಕೊಳ್ಳೋ ಎಲ್ಲ ಮಾರ್ಗಗಳನ್ನು ಅರ್ಚಕರೇ ಸೃಷ್ಟಿ ಮಾಡಿದ್ರು. ಅವತ್ತಿಗೆ ದೊಡ್ಡದೊಂದು ದುರ್ಘಟನೆ ನಡೆಯೋದಿತ್ತು. ಯಾವಾಗ ಇವ್ರ್ಯಾರು ತಾನಿರೋ ಸ್ಥಳಕ್ಕೆ ಬರೋದಿಲ್ಲ ಅಂತ ಗೊತ್ತಾಯ್ತೋ ಆತ ಹೋಗಿ ತನ್ನಪ್ಪನ ಆತ್ಮವನ್ನೇ ಇಲ್ಲಿಗೆ ತಗೊಬಂದಿದ್ದ. ತಗೊಬಂದವನೇ, ಇವತ್ತು ನಿಮ್ಮಲ್ಲಿ ಯಾರನ್ನಾದ್ರೂ ಒಬ್ರು ನನ್ನ ಆಪೋಷಣ ತಗೊಂಡೇ ತಗೊಳ್ತೀನಿ, ನಿಮ್ಮ ದೇಹದಿಂದಲೇ ನನ್ನ ತಂದೆನ ಮತ್ತೆ ನಾನು ಮರುಜನ್ಮ ಕೊಡ್ತೀನಿ ಅಂತ ಪ್ರತಿಜ್ಞೆ ಮಾಡ್ದ. ಆದರೆ ಆತನ ಪ್ರತಿಜ್ಞೆಗೆ ಕೇವಲ 2 ಗಂಟೆ ಮಾತ್ರ ಕಾಲ ಇತ್ತು. 12 ಗಂಟೆ ತೀರಿದ ನಂತರ ನಿನ್ನ ಯಾವುದೇ ಕಾರ್ಯ ಕೈಗೂಡಲ್ಲ ಅಂತ ಮಾಂತ್ರಿಕ ಮೊದಲೇ ಎಚ್ಚರಿಸಿದ್ದ. 12 ಗಂಟೆಗೆ 5 ನಿಮಿಷವೇ ಇತ್ತು. ಆ ಕಾಗೆ ಏನೇ ಮಾಡಿದ್ರು ಯಾರು ಕೂಡ ಹೊರಗಡೆ ಬರಲಿಲ್ಲ. ಬದಲಾಗಿ ದೊಡ್ಡ ದೊಡ್ಡ ಹೋಮಗಳನ್ನ ಮಾಡ್ತಾ ಇದ್ರು, ಪೂಜೆಗಳನ್ನ ಮಾಡ್ತಾ ಇದ್ರು, ದೇವರ ಸ್ತೋತ್ರಗಳು ಪಠಿಸ್ತಾ ಇದ್ದು. ಆಗ ಕಾಗೆ ತನ್ನ ಮಾಂತ್ರಿಕ ಶಕ್ತಿಯನ್ನ ಸ್ವಲ್ಪ ಸ್ವಲ್ಪವೇ ಕಳೆದುಕೊಳ್ತಾ ಬಂತು. 12 ಗಂಟೆಯ ಸಮಯ. ಆ ಸಮಯಕ್ಕೆ ಸರಿಯಾಗಿ ಕಾಗೆ ಎಲ್ಲ ಶಕ್ತಿಯನ್ನ ಕಳೆದುಕೊಂಡು ತಾನು ಮೊದಲು ಹೇಗಿತ್ತೋ ಹಾಗೆ ಮನುಷ್ಯನ ರೂಪವನ್ನು ಪಡೀತು. 12 ಗಂಟೆಯ 1 ನಿಮಿಷದ ನಂತರ ಇವರು ಅರ್ಚಕರು ಮೊದಲು ಕಾಲನ್ನು ಹೊರಗಡೆ ಇಟ್ಟರು. ಅರ್ಚಕರು ಕಾಲು ಹೊರಗಡೆ ಇಡ್ತಾ ಇದ್ದಂಗೆ ಅವರ ವಶೀಕರಣ ಮಾಡ್ಕೊಳ್ಳೋಕೆ ಹೋದ ಕಾಗೆ ರೂಪದಲ್ಲಿದ್ದ ಮನುಷ್ಯ. ಆದ್ರೆ ಆಗ್ಲಿಲ್ಲ. ಅರ್ಚಕರು ತಾವು ದೇವರಿಗೆ ಮಂಗಳಾರತಿ ಮಾಡಿ ಆ ಪ್ರಸಾದ ಮತ್ತು ತೀರ್ಥ ಎರಡನ್ನೂ ತಂದು ಆತ್ಮಕ್ಕೆ ಸಿಂಪಡಿಸಿದ್ರು. ಆ ಆತ್ಮ ಇದ್ದಕ್ಕಿದ್ದ ಹಾಗೆ ಹೊರಗಡೆ ಬಂದು ಮುಕ್ತಿಯನ್ನು ಹೊಂದಿ ಅದು ಗಾಳಿಯಲ್ಲಿ ಲೀನವಾಯಿತು. ಅದನ್ನು ನೋಡ್ತಿದ್ದ ಹಾಗೆ ಇವನು ಗೋಳಾಡ್ದ, ಅಯ್ಯೋ ನಾನಿಷ್ಟು ಕಾಲ ಮಾಡಿದ್ಯಾಕೆ, ಇಡೀ ಊರನ್ನ ಶಾಪಗ್ರಸ್ತವನ್ನಾಗಿ ಮಾಡಿದ್ದೇಕೆ, ನಾನಿವತ್ತು ಸೋಲನ್ನು ಒಪ್ಕೊಳ್ಳೋದಕ್ಕ, ಒಂದು ದೈವಿಕ ಶಕ್ತಿ ಮುಂದೆ ಈ ಮಾಂತ್ರಿಕ ಶಕ್ತಿಗೆ ಏನೂ ಬೆಲೆ ಇಲ್ದಂಗಾಯ್ತಾ? ಅವನು ಕೊರಗ್ತಾ ಇದ್ದ. ಆ ಒಂದು ಕೊರಗಲ್ಲೇ, ಇಲ್ಲ, ನಾನು ಸೋಲೊಪ್ಕೊಂಡು ಬದಲಾಗಿ ಈ ಜಗತ್ತಲ್ಲಿ ಬದುಕೋದಿಲ್ಲ, ನಾನೇನಿದ್ರೂ ಮಾಂತ್ರಿಕ ಶಕ್ತಿಯಾಗಿ ಬರ್ತೀನಿ, ಮತ್ತೆ ಈ ಊರಿನ ಮೇಲೆ ಹಾಗೆ ಸಾಧಿಸೇ ಸಾಧಿಸ್ತೀನಿ, ನನ್ನ ದೇಹವನ್ನ ತ್ಯಾಗ ಮಾಡಿ ಆದರೂ ನಾನು ಆ ಕೆಲಸವನ್ನ ಮಾಡೇ ಮಾಡ್ತೀನಿ ಅಂತ ಆತ್ಮದ ಮುಂದೆ ತಾನೇ ಉರಿಯೋದಕ್ಕೆ ಬಿಟ್ಟಿದ್ದಂತಹ ಬೆಂಕಿಗೆ ತಾನೇ ಹಾರಿ ಪ್ರಾಣ ಬಿಟ್ಟ. ಅವನ ಆತ್ಮಾಹುತಿ ಆಗ್ತಾ ಇದ್ದಾಗೆ ಜನ ಕೂಡ ನಿರಾಳರಾದರು. ಆದರೆ ಅರ್ಚಕರು ಹೇಳಿದ್ರು, ಇನ್ಮೇಲಾದರೂ ಜಾಗ್ರತೆಯಿಂದ ನಾವಿರಬೇಕು, ಬಹಳಾನೇ ಜಾಗೃತೆಯಿಂದ ಇರಬೇಕು, ಇಲ್ಲಿದ್ರೆ ಮತ್ತೆ ಕೆಟ್ಟ ಶಕ್ತಿ ನಮ್ಮನ್ನು ಆವರಿಸ್ಕೊಳ್ಳೋದು ಶತಸಿದ್ಧ ಅಂತ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.